ಅದು ಅದನ್ನು ನಾನು ಗುಟ್ಟು ಬಿಟ್ಟುಕೊಡಂಗಿಲ್ಲ. ನನ್ನ ಹಕ್ಕು, ನನ್ನ ಓಟ್ ಹಕ್ಕು. ನಾವು
ಮತ ಹಾಕ್ತಾ ಇದ್ದೀರ ಅಂತ ನಾನು ಕೇಳಲ್ಲ.
ಹಾ,
ಶಿವಮೊಗ್ಗದಲ್ಲಿ ಈ ಬಾರಿ ಯಾರು ಬರ್ತಾರೆ?
ಯಾವ ಅವರ ಅಭಿಪ್ರಾಯ ನಾನು ಅದನ್ನು ಹೇಳಬಾರ್ದು.
ನಾವೀಗ ಇರೋದು ಮಲೆನಾಡಿನ ಪ್ರಕೃತಿ ರಮಣೀಯ ನಾಡು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ.
ಬೇರೆ ಹೆಣ್ಮಕ್ಳ ಮಕ್ಕಳು ಮೊನ್ನೆ ಹೇಳಿದಾನೆ, ತಾಳಿ ಮಾರಿಸ್ಬಿಡ್ತಾರೆ ಕಾಂಗ್ರೆಸ್ ಅಂತ ಹೇಳಿದಾನೆ. ಅವಳು ಹೆಂಡ್ತಿನೇ ಅವ್ನು ಇಟ್ಕೊಳಕ್ ಗೊತ್ತಾಗಿಲ್ಲ. ಹೌದಾ? ಅವಳು ಹೆಂಡ್ತಿ ಇದ್ದಾಳ, ಟೀಚರು ಇದ್ದಾಳ ಅವಳ ಜೊತೆಗೆ? ಇಲ್ಲ.
ಈ ದೇಶದಲ್ಲಿ ಒಬ್ಬ ಟೀ ಮಾರೋನು ಇವತ್ತು ಪ್ರಧಾನಮಂತ್ರಿ ಆಗ್ತಾನೆ ಅಂತಂದ್ರೆ ಅದು ನಮ್ಮ ಸಂವಿಧಾನ. ಆ ಸಂವಿಧಾನ ವಿಚಾರವಾಗಿ ಹಗುರವಾಗಿ ಮಾತಾಡೋದು
ಬರೇ ಬಿ ಬಿಜೆಪಿ ಅವ್ರದ್ದು ಬರೇ ಸುಳ್ಳು. ಹದಿನೈದು ಲಕ್ಷ ಕೊಡ್ತೀನಿ, ಇಪ್ಪತ್ತು ಲಕ್ಷ ಕೊಡ್ತೀನಿ.
ಸರ್, ಮೋದಿನೇ ಸುಳ್ಳು, ಮೋದಿ ಒಂದು ಅಲೆನೇ ಸುಳ್ಳು. ಒಂದು ಒಂದು ಧರ್ಮವನ್ನ ಬರೀ ಹಿಜಾಬ್ ಅಂತೆ, ಆಮೇಲೆ ರಾಮುಲ್ಲ ರಮೀಮುಲ್ಲ ಆವುಲ್ಲ ಜಟ್ಕ ಪಟ್ಕ ಅಂತೇಳಿ ಒಂದು ಧರ್ಮವನ್ನ ಟೀಕ್ಷಣೆ ಮಾಡ್ತಾ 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 ಆ ಶಾಪವನ್ನ ಇವತ್ತು ಅವ್ರು ಅನುಭವಿಸ್ತಿದ್ದಾರೆ.
ಸದಾ ಸುದ್ದಿಯಲ್ಲಿರುವಂತಹ ಶಿವಮೊಗ್ಗದ ಹೆಸರು ಚುನಾವಣೆ ಸಮಯದಲ್ಲಿ ಕೇಳಿದ್ರೆ ಎಲ್ಲರ ಕಿವಿ ಒಮ್ಮೆಗೆ ನೆಟ್ಟಗಾಗುತ್ತೆ.
ಶಿವಮೊಗ್ಗದಲ್ಲಿ
ನೋಡಿ, ನಾನು ಒಂದು ಹೇಳ್ತೀನಿ, election ಬಗ್ಗೆ ಅಂದ್ರೆ ನಾನು ಮಾತಾಡಲ್ಲ, politics ಬಗ್ಗೆ ಅಂದ್ರೆ ಮಾತಾಡಲ್ಲ, ಬೇರೆ ಬಗ್ಗೆ ಹೇಳಿ ಮಾತಾಡ್ತೀನಿ. ನಾವು politics ಅಂದ್ರೆ ನಾವು ಮಾತಾಡಲ್ಲ, ಯಾಕೆ ಅದನ್ನ ಮಾಡೋದು ನಮ್ಮ ಮಾತಾಡೋಕೆ ಇಷ್ಟ ಇಲ್ಲ politics ಬಗ್ಗೆ. ನೀವು ತಿರ್ಗಿ ಯಾಕೆ ರೆಕಾರ್ಡ್ ಮಾಡ್ತೀರಾ?
ಇವ್ರೆಲ್ಲೂ ಒಂದು ಮನೆ ಕಟ್ಟಲಿಲ್ಲ ಆದಿತ್ಯ ನಂದು ಮೋದಿ ಅವ್ರು ಎಲ್ಲೂ ಒಂದು ಮನೆ ಕಟ್ಟಲಿಲ್ಲ. ಇವ್ರೇನಪ್ಪಾ ಅಂದ್ರೆ ಅಲ್ಪಸಂಖ್ಯಾತನ ಟಾರ್ಗೆಟ್ ಮಾಡೋದು, ಆ ಮನೆಗಳನ್ನ ಉರುಳಿಸೋದು.
ಯಾ ನೋಡಿದಿರ ಮಣಿಪುರದ ಏನಾಯ್ತು? ಮಹಿಳೆ ಒಬ್ಬ ಬೆತ್ತಲೆ ಆಗಿ ಓಡಾಡ್ಸಿದ್ರು. ಅವಾಗ ಎಲ್ಲೋಗಿತ್ತು ಸರ್ ಸರ್ಕಾರ? ಎಲ್ಲಿತ್ತು ಸರ್ ಮಹಿಳೆ ರಕ್ಷಣೆ?
ಈ ಬಾರಿ ಈ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಕಣದಲ್ಲಿರುವುದು ಇಲ್ಲಿಂದ ಸತತ ಮೂರು ಬಾರಿ ಸಂಸದರಾಗಿ ಹಾಲಿ ಸಂಸದ B Y Raghavendra ರವರು.
ಈ ಸರಿ ಚುನಾವಣೆಯಲ್ಲಿ ಶಿವಮೊಗ್ಗದಲ್ಲಿ ಪಟ್ಟಿಗಳು ತಗೊಂಡ್ರೆ ಹೆಚ್ಚು ಕಮ್ಮಿ ಒಂದೂವರೆಯಿಂದ ಎರಡು ಲಕ್ಷ ಲೀಡ್ ಗೆಲ್ತಕ್ಕಂಥ ನಮ್ಮ ಗೀತಾ ಶಿವರಾಜ್ಕುಮಾರ್ ಅವರು ಖಂಡಿತ ಹಂಡ್ರೆಡ್ ಪರ್ಸೆಂಟ್. ಮೋದಿ ಮೋದಿ ಏನು ಅಡ್ವರ್ಟೈಸ್ಮೆಂಟ್ ಬೆಳಗ್ಗೆ ಟಿವಿ ಆನ್ ಮಾಡಿದ್ರೆ ಮೋದಿ, ಆಫ್ ಮಾಡೋ ಟೈಮಲ್ಲಿ ಮೋದಿ.
ಆ ಬಂಗಾರಪ್ಪನವ್ರ ಮಗಳಿರು ಇಷ್ಟು ವರ್ಷ ಯಾಕೆ ಬರಲಿಲ್ಲ?
ಕಾಂಗ್ರೆಸ್ನಿಂದ ಕಣದಲ್ಲಿರೋದು ಮಾಜಿ ಸಿಎಂ, ಇಲ್ಲಿನ ಮಾಜಿ ಸಂಸದ ದಿವಂಗತ ಬಂಗಾರಪ್ಪ ಅವರ ಪುತ್ರಿ ಗೀತಾ ಶಿವರಾಜ್ ಕುಮಾರ್.
ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ, ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿದಾರ? ಇಲ್ಲ. ಅವ್ರು ಮಾಡಿರೋದು ದೇಶದಲ್ಲಿ ಒಂದೇ ಶೌಚಾಲಯ ಕಟ್ಟಿರೋದು. ಈಗ ಕೆ ಎಸ್ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಹಿಂದೂ ಹುಲಿ ಅಂತ ಹೆಸರು ಮಾಡ್ಕೊಂಡಿದ್ದಾರೆ. ಈಗ ಹಿಂದೂ ಹುಲಿ ಈಗ ಬಿಜೆಪಿ ಕೈ ಕೊಟ್ಬಿಡೈತೆ. ಶೌಚಾಲಯದ ಹೆಸರಲ್ಲಿ ಚುಮ್ ಕೊಟ್ಟಿರೋದು ಅಷ್ಟೇ ವಿಚಾರ. ಶೌಚಾಲಯ ಮಾಡಿದೀನಿ, ಚುಮ್ ತಗೊಂಡು ಹೋಗ್ರಿ. ಹತ್ತು ವರ್ಷದಲ್ಲಿ ಅವ್ರು ಮಾಡಿರೋಂಥ ಏಕೈಕ ಕೆಲಸ ಶೌಚಾಲಯ.
ಇಲ್ಲಿ ಬಿಜೆಪಿಗೆ ಸೆಡ್ಡು ಹೊಡೆದು ಸ್ಪರ್ಧೆಯಲ್ಲಿರುವುದು ಸ್ವತಂತ್ರ ಅಭ್ಯರ್ಥಿ, ಬಿಜೆಪಿಯಿಂದ ಉಚ್ಚಾಟಿತ ಹಿರಿಯ ರಾಜಕಾರಣಿ K S Eshwarappa.
Eshwarappa dummy piece sir, ಪಾಪ ಅವ್ರು ಸುಮ್ಮನೆ ಇದ್ದಾರೆ. ಅವ್ರ ಮಗನಿಗೆ ಸೀಟ್ ಕೊಟ್ಬಿಟ್ಟಿದ್ರೆ ಇವತ್ತು ಅವ್ರು ಅಲ್ಲೇ ಇರ್ತಿದ್ರು.
ಈ ಮೂರು ಪ್ರಭಾವಿಗಳಲ್ಲಿ ಜಯಬೇರಿ ಯಾರಿಗೆ? ಈ ಬಾರಿ ಇಲ್ಲಿನ ಮತದಾರರು ಯಾರನ್ನ ಆಯ್ಕೆ ಮಾಡ್ತಾರೆ, ಯಾರನ್ನ ತಿರಸ್ಕಾರ ಮಾಡ್ತಾರೆ, ಎಲ್ಲವನ್ನ ಇಲ್ಲಿನ ಮತದಾರರಲ್ಲಿ ಕೇಳ್ಕೊಂಡ್ ಬರೋಣ.
ನೋಡಿ, ನಾನು ಒಂದು ಹೇಳ್ತೀನಿ, election ಬಗ್ಗೆ ಅಂದ್ರೆ ನಾನು ಮಾತಾಡಲ್ಲ, politics ಬಗ್ಗೆ ಅಂದ್ರೆ ಮಾತಾಡಲ್ಲ, ಬೇರೆ ಬಗ್ಗೆ ಹೇಳಿ ಮಾತಾಡ್ತೀನಿ.
ಏನಕ್ಕೆ ಮಾತಾಡಲ್ಲ politics?
ನಾವು politics ಅಂದ್ರೆ ನಾವು ಮಾತಾಡಲ್ಲ, ಯಾಕೆ ಅದನ್ನ ಮಾಡೋಕೆ ನಮ್ಮ ಮಾತಾಡೋಕೆ ಇಷ್ಟ ಇಲ್ಲ politics ಬಗ್ಗೆ.
ಏನಕ್ಕೆ?
ನೀವು ತಿರ್ಗಿ ಯಾಕೆ ರೆಕಾರ್ಡ್ ಮಾಡ್ತೀರಾ?
ಅಲ್ಲ, politics ಬೇಡ, ಇದು ಚುನಾವಣೆ.
ಇಲ್ಲ, ಈಗ ಎರಡು ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಎರಡು ಕಾಂಪ್ಲಿಕೇಟ್ರಿಯಿಂದ ಎರಡು ಕಾಂಪಿಟೇಷನ್ ಜಾಸ್ತಿ ಇದ್ದಾವೆ. ಹೆಚ್ಚಿನ ಮುಂದಕ್ಕೆ ಓಟು ಯಾರಿಗೆ ಬೀಳುತ್ತಂತ ಜನರೇ ತೀರ್ಮಾನ ಮಾಡಬೇಕು. ಅವರೇ ಈಶ್ವರಪ್ಪ ಅದೇ ಹೇಳಿದ್ನಲ್ಲ, ನಾನು ಹೇಳ್ತಾ ಇರೋದು ಈಶ್ವರಪ್ಪನ ಬಗ್ಗೆ ಮತ್ತು ಮೋದಿ ಬಗ್ಗೆ ಅಂತ ಬಿಡಿಸಿ ಸಪ್ರೇಟ್ ಹೇಳಿಲ್ಲ. ಇರೋ ಎರಡು ಪಕ್ಷ ಕಡೆಯಿಂದ ಯಾರು ಓಟ್ ಹಾಕ್ತಾರೆ ಅಂತ ತೀರ್ಮಾನ ತೆಗೆದು ಮಕ್ಕಳು ಜನರ ಕೈಗೆ ಇರೋದು, ನಾವು ನಮ್ಮ ಕೈಗೆ ಇಲ್ಲ. ಅದು ಜನರು ನಾವೇ ಸಾಂಬ, ಅದನ್ನೇ ನಾವು ಜನರಲ್ಲೇ ನಾನು ಒಬ್ಬ.
ಜನರು ನೀವೇ ಅಲ್ವಾ? ಒಬ್ಬ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಅಂತ?
ಹಾಂ, ನಾನು ನಮ್ಮ ಅಭಿಪ್ರಾಯ ಅಂದರೆ ಎರಡು, ನಾನು ಹೇಳಿದೆ ಎರಡು ಕಾಂಪಿಟೇಷನ್ ಇದೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕಂತ ಅದಕ್ಕಂತ ನಾವು ಸಪ್ರೇಟ್ ಬಿಡಿಸಿ ಹೇಳೋಕ್ಕಾಗೋದಿಲ್ಲ.
ಶಿವಮೊಗ್ಗ ಒಂದೇ ಅಂತಲ್ಲ, ಇಡೀ ಭಾರತ, ಅಖಂಡ ಭಾರತಕ್ಕೆ ಓಟ್ ನಡೀತಾ ಇರೋದು. ಶಿವಮೊಗ್ಗ ನಮ್ಮ ಜಿಲ್ಲೆ ಒಂದೇ ಅಂತ ಪ್ರಶ್ನೆ ಅಲ್ಲ.
ಅಲ್ಲ, ನಿಮ್ಮ ಜಿಲ್ಲೆಯಲ್ಲಿ ಯಾರು ಬರ್ಬೋದು?
ಅವ್ರವ್ರ ಹಕ್ಕು ಬಾಧ್ಯತೆ ಏನಿದೆ ಅವ್ರವ್ರು ಚಲಾವಣೆ ಮಾಡ್ತಾರೆ.
ಹೌದು, ಎಲ್ಲ ಕಡೆ ನಡೀತಾ ಇದೆ.
ಅದು ಗು ಅದನ್ನು ನಾನು ಗುಟ್ಟು ಬಿಟ್ಟುಕೊಡಂಗಿಲ್ಲ. ನನ್ನ ಹಕ್ಕು, ನನ್ನ ಓಟ್ ಹಕ್ಕು.
ಅಲ್ಲಲ್ಲ, ನೀವು ಯಾರಿಗೆ ಮತ ಹಾಕ್ತಾ ಇದ್ದೀರಂತ ನಾನು ಕೇಳಲ್ಲ.
ನಾವು ಹಾ
ಶಿವಮೊಗ್ಗದಲ್ಲಿ ಈ ಬಾರಿ ಯಾರು ಬರ್ತಾರೆ ಅಂತ ಕೇಳ್ತಾ ಇದ್ದೀನಿ.
ಯಾರು ಅವರ ಅಭಿಪ್ರಾಯ ನಾನು ಅದನ್ನು ಹೇಳಬಾರ್ದು.
ಅಲ್ಲ, ಈಗ ಇಲ್ಲಿನ ಒಂದು ವಾತಾವರಣವನ್ನು ನೋಡ್ಬೇಕಾದ್ರೆ
ಅಲ್ಲ ಇಲ್ಲ, ಆ ಪ್ರಶ್ನೆ ಅಲ್ಲ. ಅವ್ರ ಹಕ್ಕು ಬಾಧ್ಯತೆ ಅವನು ಏನು ಅಲ್ಲಲ್ಲ, ಅವ್ರು ಯಾವ್ದು ಯಾವ್ದು ಬರ್ಬೋದು ಅಂತ ಹೇಳ್ತೀರಿ ನೀವು?
ಯಾರಿಗೆ ಮತ ಹಾಕ್ತಾ ಇದ್ದೀರಿ ಅಂತ ಕೇಳ್ತಾ ಇಲ್ಲ. ಅರ್ಥ ಅಲ್ಲ, ಯಾವ್ದು ಬರ್ಬೋದಲ್ಲ, ಯಾ ಬಹುಮತ ಯಾವ್ದಕ್ಕಿದೆ ಅಂತ.
ಯಾವುದು ಹೇಳಲ್ಲ. ಅವ್ರ ಹಕ್ಕು ಬಾಧ್ಯತೆ ಅವ್ರವ್ರ ಚಲಾವಣೆ ಮಾಡಬೇಕು. ಅದು ಗುಟ್ಟು ಗುಟ್ಟನ್ನು ಬಿಟ್ಕೊಡ್ಬಾರ್ದು.
ಗುಡ್.
ರಾಘವೇಂದ್ರ ಅವರು ಹಂಗೆ ಹೇಳಲಿಕ್ಕೆ ಬರಲ್ಲ, ಅದು ಸ್ವಲ್ಪ ಹೋಪ್ ಇರೋದು ಅವರಿಗೆ ಅಂತ ಹೇಳ್ಬೋದು ಅಷ್ಟೇ.
ಯಾರು ಕೆಲಸ ಮಾಡಿದಾರೋ ಅವ್ರಿಗೆ ಓಟ್ ಹಾಕ್ತೀವಿ, ಕೆಲಸ ಮಾಡ್ದಲ್ಲ ಇದ್ದವ್ರಿಗೆ ಯಾರು ಓಟ್ ಹಾಕ್ತಾರ?
ರಾಘವೇಂದ್ರ ಅವ್ರ ಹೆಸರು ಇತ್ತೀಚೆಗೆ ಬಂದಿರೋರು. ಅವ್ರ ಅಪ್ಪನ ಕಾಲದ ನೋಡ್ಬೇಕಲ್ಲ ನಾವು, ಹಳೆ ಬಂಗಾರಪ್ಪನ್ ನೋಡ್ಬೇಕಲ್ಲ. ಬಂಗಾರಪ್ಪನ ಮಗಳು ಅಂದ್ರೆ ಅದ್ರ ಬ್ಲಡ್ ಅಲ್ಲಿ ಬಂದಿರುತ್ತೆ, ಅವ್ರಿಗೆ ಗೆಲ್ಸ್ಬೇಕು ನಾವು.
ರಾಘವೇಂದ್ರ ಅವರು ಮತ್ತು ಈಶ್ವರಪ್ಪ ಸಾಹೇಬ್ರದ್ದು ಫುಲ್ಲು ಟಫ್ ಫೈಟ್ ಇದೆ. ಯಾಕಂದರೆ ರಾಘವೇಂದ್ರ ಅವರು ಶಿವಮೊಗ್ಗ ನಗರ ಹಿಂದೆ ನೋಡಿರ್ಬೋದು ನೀವು, ಏನು ಅಭಿವೃದ್ಧಿನೇ ಆಗಿದ್ದಿಲ್ಲ. ಆ ಅಭಿವೃದ್ಧಿ ಹರಿಕಾರ ಅಂತಂದು ಬಂದು ಮಾಡಿದ್ದೆ ರಾಘವೇಂದ್ರ ಸಾಹೇಬರು ಮತ್ತು ಯಡಿಯೂರಪ್ಪ ಸಾಹೇಬರು. ಮತ್ತು ಹಿಂದುತ್ವದ ದೃಷ್ಟಿಯಿಂದ ನೋಡಿದರೆ ಈಶ್ವರಪ್ಪ ಫುಲ್ಲು ಇದು ಇದ್ದಾರೆ. ನಮಗೇನೇ ಆಯಿತು ಅಂದ್ರೆ ಈಶ್ವರಪ್ಪ ಸಾಹೇಬರು ಬಂದು ನಮಗೆ ಹೆಲ್ಪಿಗೆ ಬರ್ತಾರೆ. ಮತ್ತು ಕಾಂಗ್ರೆಸ್ ಅಂತೂ ಬರೋದು ತುಂಬ ಡೌಟ್ ಇದೆ. ಯಾಕಂದರೆ ಕಾಂಗ್ರೆಸ್ ಅವ್ರು ಮಾಡೋದೇ ಬರೀ ಆ, ಜಾತಿ ರಾಜಕಾರಣ, ಆ, ಕೋಮುಗಲಭೆ ಇಂಥವನ್ನೆಲ್ಲ ತಂದು ಹಾಕೋದೇ ಕಾಂಗ್ರೆಸ್ನವರು.
ಗೀತಾ ಶಿವರಾಜ್ ಕುಮಾರೇ ಬರ್ತಾರೆ. ಅವರು ಗೊತ್ತಿಲ್ಲ ಅವ್ರ ಬಗ್ಗೆ ಹೇಗೆ ಅಂತ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ವಾರ್ಡ್ ಅಧ್ಯಕ್ಷೆ ಆಗಿದ್ದೀನಿ. ಆ, ನಮ್ಮ ವಾರ್ಡ್ನಲ್ಲಿ ಒಂದು ಎಂಟು ಬೂತ್ಗಳು ಬರ್ತಾ ಇದ್ದಾವೆ. ನಾವು ಮನೆ ಮನೆಗೂ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡನ್ನು ಹಂಚ್ತಾ ಇದ್ದೀವಿ. ಎಲ್ಲರಲ್ಲೂ ಒಂದು ಒ- ಒಳ್ಳೆ ಅಭಿಪ್ರಾಯ ಬಂದಿದೆ. ಲೇಡೀಸ್ ಎಲ್ಲ ಏನು ಹೇಳ್ತಿದ್ದಾರೆ ಅಂದ್ರೆ, ನಮಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಫ್ರೀ ಬಸ್ ಬರ್ತಾ ಇದೆ. ಜೆಂಟ್ಸು ಕೂಡ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮೋದಿಯಲ್ಲೇ ವರ್ಕೌಟ್ ಆಗಲ್ಲ ಅಂತ ನನ್ನ ಅಭಿಪ್ರಾಯ ಸರ್. ಯಾಕಂದ್ರೆ ಇದೊಂದು ದೇಶದ ಚುನಾವಣೆ, ಲೋಕಸಭಾ ಚುನಾವಣೆ, ದೇಶ ಚುನಾವಣೆ ಅಂದಮೇಲೆ ಈ ರಾಜ್ಯಕ್ಕೆ ಹೆಚ್ಚಿನ ಮ- ಸಹಾಯ ಆಗಿದೆ. ಈ ಸಲ ಅದು ವರ್ಕೌಟ್ ಆಗ್ತಾ ಇದೆ. ಪ್ಲೈ ಇದು ಐದು ಗ್ಯಾರಂಟಿ ಯೋಜನೆ ಏನಿದೆ, ಆ ಯೋಜನೆನೇ ಇವತ್ತು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಮತ್ತೆ ನುಡಿದಂತೆ ನಡೆದಂತಹ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜನ ಕೂಡ ಭರವಸೆಯನ್ನು ಕೊಡ್ತಾ ಇದ್ದಾರೆ.
ಶಿವಮೊಗ್ಗ ಪರಿಸ್ಥಿತಿ ಸ್ವಲ್ಪ ಕಷ್ಟ ಇದೆ, ಎಲ್ಲ ನೆಕ್ ಟು ನೆಕ್ ಇದೆ. ರಾಘಣ್ಣ ಅವ್ರು ಬರ್ಬೋದು ಅಂದ್ಕೊಂಡಿದೀವಿ. ಅಭಿವೃದ್ಧಿ ಕೆಲಸ ಬಹಳ ಮಾಡಿದ್ದಾರೆ.
ಬಹುಶಃ ನಮ್ಮ ರಾಘವೇಂದ್ರ ಅವರು ಮಾಡಿರೋ ಕೆಲಸ ಕಾರ್ಯಗಳು, ಸಾಧನೆಗಳಿಂದ ನಾವು ಅವರನ್ನೇ ಗೆಲ್ಸಿದ್ರೆ ಉತ್ತಮ ಅಂತ ಕಾಣ್ತಾ ಇದೆ.
ಬಹುಶಃ ನಮ್ಮ ಕಡೆ ಹೋಗಲ್ಲ, ಬೇರೆ ಕಡೆ ಹೋಗ್ಬೋದು ಸರ್. ಯಾಕಂತ ಹೇಳಿದರೆ ಅವರು ಜೆಂಟಲ್ಮೆನ್ನು,
ಶಿಕಾರಿಪುರ, ಶಿರಾಳಕೊಪ್ಪ.
ಅಲ್ಲಿ ಜೆಂಟಲ್ಮೆನ್ನು ಎಂ ಪಿ ಇದ್ದಂಗೆ ಅವರು. ಯಾರ ಬಗ್ಗೆನೂ ಒಂದು ಪೈಸೆನೂ ಯಾರು ಯಡಿಯೂರಪ್ಪ ಇಲ್ಲಿ ಇಷ್ಟೋವರೆಗೂ ನಾವು ನೋಡ್ದಂಗೆ, ನಮಗೆ ಬುದ್ಧಿ ಬಂದಮೇಲೆ ಯಡಿಯೂರಪ್ಪ ಅಂತ ಗೊತ್ತಾದ್ಮೇಲೆ ಇಲ್ಲಿವರೆಗೂ ಯಾರ ಬಗ್ಗೆನೂ ಮಾತಾಡಿಲ್ಲ. ಒಳ್ಳೆ ವ್ಯಕ್ತಿ ಅವ್ರು, ಅದೇ ಫ್ಯಾಮಿಲಿಗೆ ಫಾಲೋ ಮಾಡ್ತೀವಿ.
ಕಾಂಗ್ರೆಸ್ಸಿಂದ ಅಂದರೆ ಯಾವುದೇ ಮನೆಗಳಾಗಲಿ ಬಡವರಿಗೆ ಅಥವಾ ಸಬ್ಸಿಡಿಗಳಾಗಲಿ, ದನ ಈ ಈ ಆಕಳುಗಳಾಗಲಿ ಯಾವುದಾದ್ರೂ ಕಾಂಗ್ರೆಸ್ಸಿಂದ ಉತ್ಪನ್ನ ಆಗ್ತೈತೆ. ಮತ್ತಿನ್ನು ಒಂದು ಐದು ಗ್ಯಾರಂಟಿಗಳು ಕರೆಕ್ಟಾಗಿ ಕೊಟ್ಟಿದ್ದಾರೆ, ನುಡಿದಂತೆ ನಡೀತಾರೆ ಅವರು. ಇವರು ಭಾಳ ಸುಳ್ಳು ಹೇಳ್ತಾರೆ. ಹದಿನೈದು ಲಕ್ಷ ಕೊಡ್ತೀವಿ ಅಂದರು, ಮುಂದೆ ಅಕೌಂಟ್ ಮಾಡ್ತೀರಿ ಜೀರೋ ಅಕೌಂಟ್ ಅಂದರು, ಏನೂ ಮಾಡಲಿಲ್ಲ ಅವರು. ಸುಳ್ಳು ಹೇಳಿದರು, ಸುಳ್ಳು ಭರೋಸವಲ್ಲ. ಬೇರೆ ಹೆಣ್ಮಕ್ಳ ಮಕ್ಕಳು ಮೊನ್ನೆ ಹೇಳಿದಾನೆ, ತಾಳಿ ಮಾರಿಸ್ಬಿಡ್ತಾರೆ ಕಾಂಗ್ರೆಸ್ ಅಂತ ಹೇಳಿದಾನೆ. ಅವಳು ಹೆಂಡ್ತಿನೇ ಅವ್ನು ಇಟ್ಕೊಳಕ್ ಗುರ್ತಾಗಿಲ್ಲ. ಹೌದಾ, ಅವಳು ಹೆಂಡ್ತಿ ಇದ್ದಾಳ ಟೀಚರು ಇದ್ದಾಳ ಅವಳ ಜೊತೆಗೆ? ಇಲ್ಲ. ಬೇರೆಯವ್ರ ಬಗ್ಗೆ ಹೇಳಕ್ ಟೀಕೆ ಹೇಳಕ್ಕೆ ಅದೇನೈತೆ ಅವ್ರಿಗೆ ಹೇಳಕ್ಕೆ ಹಕ್ಕು?
ಖಂಡಿತವಾಗ್ಲೂ ಗೀತಾ ಶಿವರಾಜ್ ಕುಮಾರ್ ಅವರೇ ಗೆಲ್ಲೋದು. ಯಾಕೆ ಅಂತ ಹೇಳಿದ್ರೆ ಈ ಹತ್ತು ವರ್ಷದಲ್ಲಿ ನಾವು ಬಿಜೆಪಿ ಆಡಳಿತ ನೋಡಿದೀವಿ. ಈಗ ಕಪ್ಪು ಹಣ ವಾಪಸ್ ತರ್ತೀವಿ ಅಂದ್ರು, ಹದಿನೈದು ಲಕ್ಷ ಅಕೌಂಟಿಗೆ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ರು, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಉಜ್ವಲ್ ಯೋಜನೆ ಅಂತೇಳಿ ಸಿಲಿಂಡರ್ ಕೊಡ್ತೀವಿ ಅಂತ ಹೇಳಿದ್ರು. ಪಾಪ ಹೆಣ್ಮಕ್ಳಿಗೆ ಸಿಲಿಂಡರ್ ಕೊಟ್ಟಿದ್ದಾರೆ, ಸಿಲಿಂಡರ್ ರೇಟು ಸಾವಿರ ಚಿಲ್ಲರೆ ಮಾಡಿಟ್ಟಿದ್ದಾರೆ ಅವ್ರು. ಉಜ್ವಲ್ ಈಗ ಆಮೇಲೆ ಜನ್ಧನ್ ಅಂತೇಳಿ ಒಂದು ಖಾತೆ ಮಾಡಿದ್ರು, ಝೀರೋ ಬ ಅದ್ರಲ್ಲಿ ದುಡ್ಡಿಡಂಗಿಲ್ಲ ಏನಿಲ್ಲ, ಝೀರೋ ಬ್ಯಾಲೆನ್ಸ್ ಅಂತೇಳಿ. ಇವಾಗ ಅದ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತ ಹೇಳಿದ್ರೆ, ಅಕೌಂಟಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರೆ ಪೆನಾಲ್ಟಿ ಬೀಳ್ತಿದೆ. ಈ ಅಕೌಂಟ್ ಬೇಕಿತ್ತ ಜನಗಳಿಗೆ? ಆಮೇಲೆ ಈಗ ಉಜ್ವಲ್ ಯೋಜನೆದು ಮೊದಲೆಲ್ಲ ಮಾಮೂಲಿ ಸಿಲಿಂಡರ್ ತೊಗೊಂಡ್ರೆ ಸಬ್ಸಿಡಿ ಬರೋದು ಒಂದು ಇನ್ನೂರ ಎಂಬತ್ತರಿಂದ ಮುನ್ನೂರು ರೂಪಾಯಿ ಬರೋದು. ಹೆಚ್ಚು ಕಡಿಮೆ ನಮಗೆ ಗೊತ್ತಿದ್ದಂಗೆ ಹತ್ತು ಕೋಟಿ ಸಿಲಿಂಡರ್ ಕೊಟ್ಟಿದ್ದೀವಿ ಅಂತೇಳಿ ಮೋದಿಯವ್ರು ಹೇಳ್ಕೊಂತಾರೆ. ಈ ಹತ್ತು ಕೋಟಿ ಸಿಲಿಂಡ್ರಿಗೆ ನೀವು ಬರೀ ನೂರು ರೂಪಾಯಿ ಸಬ್ಸಿಡಿ ಅಂತ ಲೆಕ್ಕ ಮಾಡಿದ್ರು ಹತ್ತು ಕೋಟಿ ದುಡ್ಡೆಲ್ಲೋಯ್ತು. ಈ ಕರೋನಾ ಟೈಮಲ್ಲಿ ಇವರು ಪ್ರಧಾನಮಂತ್ರಿ ಇದು ಇದು ಮಾಡಿದ್ರು, ಎಂಥದ್ದು ಪಿ ಎಂ ಕೇರ್ ಅಂತೇಳಿ ಒಂದು ಫಂಡ್ ಮಾಡಿದ್ರು. ಇವತ್ತಿನವರೆಗೂ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ಕೋಟಿಗಟ್ಟಲೆ ಅದಕ್ಕೆ ಪಿ ಎಂ ಕೇರಿಗೆ ದುಡ್ಡು ಬಂದಿದೆ. ಇವತ್ತವರೆಗೂ ಅದ್ರ ಲೆಕ್ಕ ಇಲ್ಲ, ಪುಕ್ಕ ಇಲ್ಲ. ಆಮೇಲೆ ಯಾವುದೇ ಪ್ರಧಾನಿ ಆಗ್ಲಿ ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ, ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿದಾರ? ಇಲ್ಲ. ಅವ್ರು ಮಾಡಿರೋದು ದೇಶದಲ್ಲಿ ಒಂದೇ ಶೌಚಾಲಯ ಕಟ್ಟಿರೋದು. ಶೌಚಾಲಯ ಬಿಟ್ರೆ ಮೋದಿಯವರು ದೇಶಕ್ಕೋಸ್ಕರ ಏನೂ ಮಾಡಿಲ್ಲ. ಸುಳ್ಳು ಹೇಳಿರೋದು ಬಿಟ್ರೆ ಶೌಚಾಲಯ ಕಟ್ಟಿರೋದು. ಈಗ ಕೆ ಎಸ್ ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಹಿಂದೂ ಹುಲಿ ಅಂತ ಹೆಸರು ಮಾಡ್ಕೊಂಡಿದ್ದಾರೆ. ಈಗ ಹಿಂದೂ ಹುಲಿ ಈಗ ಬಿಜೆಪಿ ಕೈ ಕೊಟ್ಬಿಡೈತೆ. ಶೌಚಾಲಯದ ಹೆಸರಲ್ಲಿ ಚುಮ್ ಕೊಟ್ಟಿರೋದು ಅಷ್ಟೇ ವಿಚಾರ. ಶೌಚಾಲಯ ಮಾಡಿದೀನಿ, ಚುಮ್ ತಗೊಂಡು ಹೋಗ್ರಿ. ಹತ್ತು ವರ್ಷದಲ್ಲಿ ಅವ್ರು ಮಾಡಿರೋಂಥ ಏಕೈಕ ಕೆಲಸ ಶೌಚಾಲಯ.
ಒಂದು ಒಂದು ಧರ್ಮವನ್ನ ಬರೀ ಹಿಜಾಬ್ ಅಂತೆ, ಆಮೇಲೆ ರಾಮುಲ್ಲ ರಹೀಮುಲ್ಲ ಆವುಲ್ಲ ಜಟ್ಕ ಪಟ್ಕ ಅಂತೇಳಿ ಒಂದು ಧರ್ಮವನ್ನ ಟೀಕ್ಷಣೆ ಮಾಡ್ತಾ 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 ಆ ಶಾಪವನ್ನ ಇವತ್ತು ಅವ್ರು ಅನುಭವಿಸ್ತಿದ್ದಾರೆ. ಉತ್ತರ ಪ್ರದೇಶದಲ್ಲಿ Yogi Adityanath ಅವರು ಇವತ್ತು ಯಾರೋ ಮಾಡಿದ ತಪ್ಪಿಗೆ ಬುಲ್ಡೇಜರ್ ತಗೊಂಡು ಕಟ್ಟಿದ ಮನೆಗಳೆಲ್ಲ ಇವತ್ತು ಉರುಳಿಸ್ಕೊಂತ ಅದನ್ನ ನಾನು ಮಾದರಿಯಾಗಿರ್ತೀನಿ ಅಂತ. ಇವರೆಲ್ಲೂ ಒಂದು ಮನೆ ಕಟ್ಟಲಿಲ್ಲ ಆದಿತ್ಯಾನಂದ್, ಮೋದಿ ಅವರು ಎಲ್ಲೂ ಒಂದು ಮನೆ ಕಟ್ಟಲಿಲ್ಲ. ಇವ್ರೇನಪ್ಪಾ ಅಂದ್ರೆ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡೋದು, ಆ ಮನೆಗಳನ್ನ ಉರುಳಿಸೋದು.
ಜನಗಳಿಗೆ ಕೇಳಿದ್ರೆ ಊಟ ಬೇಕು ದೇಶ ಬೇಕು ಅಂತ ಫಸ್ಟ್ ಕೇಳಿದ್ರೆ ಊಟ ಮಾಡ್ಕೊಂಡಿದ್ರೇನೆ ದೇಶ. ಅದನ್ನ ತೀರ್ಸೋರು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಓಟು, ಅಂದ್ರೆ ಕಾಂಗ್ರೆಸ್ಸಿಗೆ.
ಗೀತಾ ಶಿವರಾಜ್ ಕುಮಾರ್ ಅವರನ್ನ ಹೋದ election ಅಲ್ಲಿ ನೋಡಿದೀವಿ ಸರ್, ಮತ್ತು ಈ election ಅಲ್ಲಿ ಬಂದಿದ್ದಾರೆ. ವ್ಯಕ್ತಿ ಒಳ್ಳೆಯವ್ರು ಇರ್ಬೋದು, ಆ, ನಟರ ನಮ್ಮ ಶಿವರಾಜ್ ಕುಮಾರ್ ಹೆಂಡತಿ ಅಂತ ಓಟ್ ಹಾಕೋರು ಕೆಲವೊಂದಿಷ್ಟು ಜನ ಇರ್ಬೋದು. ಆದ್ರೆ ಅವ್ರು ಇಲ್ಲಿ ನಿಂತಿದ್ದಿ ಆ ಬಂಗಾರಪ್ಪನವ್ರ ಮಗಳಿರು ಇಷ್ಟು ವರ್ಷ ಯಾಕೆ ಬರಲಿಲ್ಲ?
ಈ ಸಲ ಗೀತಾ ಶಿವರಾಜ್ ಕುಮಾರ್ನ ಗೆಲ್ಲಿಸಕ್ಕೆ ಮನ್ಸ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಮಹಿಳೆ ಆಗಿದ್ದಾರೆ ಅವರು. ಅಲ್ಲದೆ ಇವಾಗ ಬಹಳಷ್ಟು ನಾವು ನೋಡ್ತಾ ಇದ್ವಿ ಈ ಬಿಜೆಪಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ, ಮಹಿಳೆಯರಿಗೆ ಯಾವುದೇ ರೀತಿ ರಕ್ಷಣೆ ಸಿಗ್ತಾ ಇಲ್ಲ. ಹಾಗಾಗಿ ಈ ಬಾರಿ ಬದಲಾವಣೆನ ಬಯಸ್ತಾ ಇದ್ದಾರೆ ಜನತೆ. ಗೀತಾ ಶಿವರಾಜ್ ಕುಮಾರ್ಗೆ ನಮ್ಮ ಬೆಂಬಲ. ಎಲ್ಲಿ ಸರ್ ಹಿಂದೂ ಹೆಣ್ಮಕ್ಳಿಗೆ ರಕ್ಷಣೆ ಎಲ್ಲಿ ಸಿಗ್ತಾ ಇದೆ ಸರ್? ಕೇಂದ್ರದಲ್ಲಿ ಇದೆ. ಮಣಿಪುರದ ನೋಡಿದಿರಾ, ಮಣಿಪುರದ ಏನಾಯ್ತು? ಮಹಿಳೆ ಒಬ್ಬ ಬೆತ್ತಲೆ ಆಗಿ ಓಡಾಡ್ಸಿದ್ರು, ಅವಾಗ ಎಲ್ಲೋಗಿತ್ತು ಸರ್ ಸರ್ಕಾರ? ಎಲ್ಲಿತ್ತು ಸರ್ ಮಹಿಳೆ ರಕ್ಷಣೆ?
ಸರ್, ನೂರಕ್ಕೆ ನೂರು ಕಾಂಗ್ರೆಸ್ ಬರುತ್ತೆ.
ಈ ದೇಶದಲ್ಲಿ ಒಬ್ಬ ಟೀ ಮಾರೋನು ಇವತ್ತು ಪ್ರಧಾನಮಂತ್ರಿ ಆಗ್ತಾನೆ ಅಂತಂದ್ರೆ ಅದು ನಮ್ಮ ಸಂವಿಧಾನ. ಆ ಸಂವಿಧಾನ ವಿಚಾರವಾಗಿ ಹಗುರವಾಗಿ ಮಾತಾಡೋದು, ಆ ಸ- ಆ ಸಂವಿಧಾನ ಇಟ್ಕೊಂಡು ಪ್ರಧಾನಮಂತ್ರಿ ಸ್ಥಾನ ಅಲಂಕರಿಸಿರ್ತಕ್ಕಂಥ ಮೋದಿ ಅವರು ಈ ಸಂವಿಧಾನ ವಿರುದ್ಧ ಮಾತಾಡ್ತಕ್ಕಂಥವ್ರು ಎಂ ಪಿಗಳ ಬಗ್ಗೆ ಏನೂ ಮಾತಾಡಲ್ಲ. ನೆಕ್ಸ್ಟ್ ಮೈ ಕಾವುಂಗ ನೈ ಕಾನೆದೋಂಗ ಅಂತ ಹೇಳಿ ಹೇಳಿರ್ತಕ್ಕಂಥ ಮೋದಿ ಅವರು ಇವಾಗ ಇತ್ತೀಚೆಗೆ ನಿನ್ನೆ ಮೊನ್ನೆ ಎಲ್ಲ ಹರಿದಾಡ್ತಿದೆಯಲ್ಲ ಪ್ರಜ್ವಲ್ದು, ಇಂಥ ಅಂತ ವಿಷಯ ಅಂತ ವಿಷಯದ ಬಗ್ಗೆ ನಮ್ಮ ಅಕಸ್ಮಾತ್ ಏನ ಕಾಂಗ್ರೆಸ್ನವ್ರು ಏನಾರ ಮಾಡ್ಬಿಟ್ಟಿದ್ರೆ ಅಂತ ಹಲ್ಕ ಕೆಲ್ಸನ ಎಲ್ಲಿ ತಗೊಂಡೋಗಿ ನಿಲ್ತಿದ್ರಿ ಬಿಜೆಪಿ ಅಂತ ಗೊತ್ತಿಲ್ಲ. ಈ ಸರಿ ಚುನಾವಣೆಯಲ್ಲಿ ಶಿವಮೊಗ್ಗದಲ್ಲಿ ಪಟ್ಟಿಗಳು ತಗೊಂಡ್ರೆ ಹೆಚ್ಚು ಕಮ್ಮಿ ಒಂದೂವರೆಯಿಂದ ಎರಡು ಲಕ್ಷ ಲೀಡ್ ಗೆಲ್ತಕ್ಕಂಥ ನಮ್ಮ ಗೀತಾ ಶಿವರಾಜ್ಕುಮಾರ್ ಅವರು ಖಂಡಿತ ಹಂಡ್ರೆಡ್ ಪರ್ಸೆಂಟ್.
ಇಲ್ಲಿ ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರು ಮಾಡಿದಂಥ ಕೆಲವು ಕೆಲಸಗಳು ಕಾಣ್ತಾ ಇದ್ದಾವೆ. ಹಾಗಂತ ಅಂದ ಕೂಡಲೇ ನಾವು ಆ ಒಂದು ಒಳ್ಳೆಯದನ್ನೇ ಇಟ್ಕೊಂಡ್ಬಿಟ್ಟು ನಾವು ಮತ್ತೆ ಅದು ರಾ ದೇಶಕ್ಕೊಂದು ಸಂದೇಶ ಕೊಡಬೇಕಲ್ಲ, ಆ ಸಂದೇಶ ತಪ್ಪಾಗಬಾರ್ದು ಅನ್ನೋ ಕಾರಣಕ್ಕೆ ಈ ಬಾರಿ ಇಲ್ಲಿ ಕಾಂಗ್ರೆಸ್ಸನ್ನು ಆಯ್ಕೆ ಮಾಡ್ತೇವೆ. ಈಶ್ವರಪ್ಪ ಡಮ್ಮಿ ಪೀಸ್ ಸರ್, ಪಾಪ ಅವ್ರು ಸುಮ್ಮನೆ ಇದ್ದಾರೆ. ಅವ್ರ ಮಗನಿಗೆ ಸೀಟ್ ಕೊಟ್ಬಿಟ್ಟಿದ್ರೆ ಇವತ್ತು ಅವ್ರು ಅಲ್ಲೇ ಇರ್ತಿದ್ರು. ಅವ್ರ ಮಗನಿಗೆ ಸೀಟ್ ಕೊಡಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವ್ರೇನು ಮಾಡ್ತಾ ಇದ್ದಾರೆ, ರಾಘವೇಂದ್ರನ ಯಡಿಯೂರಪ್ಪರನ್ನ ವಿರೋಧ ಮಾಡ್ತಾ ಇದ್ದಾರೆ.
ಮತ್ತೆ ನಾವು ನಮ್ಮ ಕ್ಷೇತ್ರದಲ್ಲಿ ಗ್ಯಾರಂಟಿಗಳು ಅನುಕೂಲ. ಮತ್ತೆ ಇದು ನಮ್ಮ ಕ್ಷೇತ್ರದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಕೋಮ ಗಲಭೆ ಜಾಸ್ತಿ ಆಗ್ಬಿಟ್ಟಿತ್ತು. ಬಿ ಜೆ ಪಿ ಸರ್ಕಾರ ಇರ್ಬೇಕಾರೆ ಕೋಮ ಗಲಭೆ ಜಾಸ್ತಿ ಆಗಿತ್ತು. ಬರೇ ಹಿಂದೂ ಮುಸ್ಲಿಂ, ಬರೇ ಹಿಂದೂ ಮುಸ್ಲಿಮೇ. ಈಗ ನಮ್ಮ ಕ್ಷೇತ್ರದಲ್ಲಿ ಏನಾಗ್ಬಿಟ್ಟಿದೆ, ಗೀತಾ ಶಿವರಾಜ್ ಕುಮಾರ್ ಅವರು ಇದಾರಲ್ಲ, ಅದಕ್ಕೋಸ್ಕರ ನಾವು ಈ ಸತಿ ಭಾಳ ಬಹುಮತದಿಂದ ಗೆಲ್ಸ್ಕೊಂಡು ಬರೋದು ಅಂತ ಇದು ಮಾಡಿದ್ದೀವಿ. ಮತ್ತು ಬಿ ಜೆ ಪಿಯಿಂದ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಬೆಸ್ಟ್ ಸತ್ತು ಹೋಗ್ಬಿಟ್ಟಿದ್ದಾರೆ. ಬರೇ ಕೋಮುಗಲಭೆ, ಬರೇ ಹಿಂದುತ್ವ, ಮುಸ್ಲಿಮ್ಸು, ಬರೇ ಇದು, ಬರೇ ಬಿ ಬಿ ಜೆ ಪಿ ಅವ್ರದ್ದು ಬರೇ ಸುಳ್ಳು. ಹದಿನೈದು ಲಕ್ಷ ಕೊಡ್ತೀನಿ, ಇಪ್ಪತ್ತು ಲಕ್ಷ ಕೊಡ್ತೀನಿ, ಫಾರ್ಟಿ ಪರ್ಸೆಂಟ್ ನಲ್ವ ನಲ್ವ ಫಾರ್ಟಿ ಪರ್ಸೆಂಟಲ್ಲಿ ಈಶ್ವರಪ್ಪದವರು, ಕೆ ಎಸ್ ಈಶ್ವರಪ್ಪದವರು ಸಿಕ್ಕಾಕೊಂಡಿದ್ದಾರೆ.